ಕೊಟ್ಟು ಅಲ್ಲಿಂದ ಡಿವಲ್ಯೂಷನ್ ಆಗುತ್ತೆ. ಅಕ್ಕ ಅವರು ಕೂಡ ಇಲ್ಲಿ ಬೆಂಗಳೂರಿಗೆ ಬಂದಾಗ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದಾಗ ಎಲ್ಲೂ ಕೂಡ ಇಂಥ ಒಂದು ಕ್ರಾಂತಿಕಾರಿಯಾದಂತ ಬಿಲ್ ಬರ್ತಾ ಇದೆ, ಇದ್ರ ನಲ್ವತ್ತು ಪರ್ಸೆಂಟ್ ನೀವು ಕೊಡಬೇಕಾಗಿದೆ ಅಂತ ಎಲ್ಲೂ ಉಲ್ಲೇಖ ಇಲ್ಲ. Second violation. Third violation, article twenty one directive principles. ಈ ಅಡ್ವರ್ಟೈಸ್ಮೆಂಟ್ ಹೇಳ್ತಾ ಇರೋದು.
ಸಭಾಧ್ಯಕ್ಷರೇ,
ಆಯ್ತು, ಅಲ್ಲಿಗೆ ಬರ್ತಾರೆ. ಈಗ ನಿಮ್ಗೆ ಬೇಕಾದ ಹೇಳಲಿಕ್ಕೆ ಆಗ್ತದ?
ಆಯ್ತು, ಈಗ ನೀವು ಒಕ್ಕೂಟ ವ್ಯವಸ್ಥೆ ಈಗ
ನಿಮ್ಗೆ ಬೇಕಾದ ಹೇಳ್ಬೇಕಾ?
ಅವ್ರ ಆಡ್ ಬಗ್ಗೆ
ಸರ್
ಆಯ್ತು, ಹೇಳ್ತಾರೆ, ನಿಮ್ಗೆ ಬೇಕಾದ ಹೇಳಲಿಕ್ಕೆ
ಹೇಳಿ ಏನೋ ಮಾತಾಡ್ತಾ
ಈಗ
ಮಾನ್ಯ ಅಧ್ಯಕ್ಷರೇ,
ಆಗ್ತದೆ.
ಅಡ್ವರ್ಟೈಸ್ಮೆಂಟ್
ನೀವು ಆಡ್ ಬಗ್ಗೆ
ಅಡ್ವರ್ಟೈಸ್ಮೆಂಟ್ ಬಗ್ಗೆ
ಈ
ನೀವು ಟೈಮ್ ಕೊಟ್ಟಿದ್ರಲ್ಲ,
ಮಾತಾಡಿ, ಡೈವರ್ಟ್ ಮಾಡಬೇಡಿ, ಸದನನ ಡೈವರ್ಟ್ ಮಾಡಬೇಡಿ.
ಇವೆಲ್ಲಾನು ಕೂಡ ಉಲ್ಲಂಘನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ.
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ,
ಕನ್ನಡಿಗರ ಆದಾಯ
ಅಲ್ಲ,
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ, ಸದನವನ್ನ ಡೈವರ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಡಿ.
ಕನ್ನಡಿಗರ ಬೆವರು ಬೇಕು, ಕನ್ನಡಿಗರ ರಕ್ತ ಬೇಕು. ಆದ್ರೆ ಯಾವುದೇ ಒಂದು ಕಾನೂನನ್ನ ಜಾರಿಗೆ ತರಬೇಕಾದ್ರೆ ಕನ್ನಡಿಗರಿಂದ ಕೇಳಬಾರ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಪಂಚಾಯತ್ ರಾಜ್ ಇಲಾಖೆ
ನಾವೇನ್ ಹಾಲ್ ಮಕ್ಕಳ ಕೇಂದ್ರ ಸರ್ಕಾರದ್ದು? ಆ I T ನಲ್ಲಿ number one, G S T number one,
ನಾವು ಕೇಳ್ತಾ ಸರ್ಕಾರಿ ದುಡ್ಡಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ
ನಾವು ರೆಡಿ ಇದ್ದೇವೆ,
number one,
ಅಂತ ಹೇಳಿ.
ನಾವು ಚರ್ಚೆ ಮಾಡ್ತೇವೆ ನಿಮ್ಮೊಟ್ಟಿಗೆ,
number one, I T export number one.
Ramamurthy
ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ,
ಕನ್ನಡಿಗರು ಡೆಲ್ಲಿಗಳಿಗೆ
ಸರ್ಕಾರಿ ಹಣವನ್ನ
ಚರ್ಚೆ ಮಾಡ್ತೇವೆ.
ಅವ್ರು ಹೇಳ್ಕೊಂಡು ಕೇಳ್ಕೊಂಡಿರ್ಬೇಕಾ?
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ ಇಲಾಖೆ
ನಲ್ವತ್ತು ಪರ್ಸೆಂಟ್ ನಮ್ದು
ನೀವು ಆಡ್
ವತಿಯಿಂದ.
ಇರ್ಬೇಕಾದಾಗ ಯಾಕೆ ನಮ್ಗೆ ಕೇಳಿಲ್ಲ?
ಕೊಟ್ಟಿದ್ದ ತಪ್ಪು, ಅದ್ರ ಬಗ್ಗೆ ಚರ್ಚೆ ಮಾಡಿ.
ನೀವ್ ಏನ್ ಸಾಧನೆ ಮಾಡಿ ನಾ ಕೇಳ್ರಿ ಬೇಕಾರ.
ಯಾಕೆ ಒಂದು ಹಕ್ಕನ್ನ, ಕಾರ್ಮಿಕರ ಹಕ್ಕನ್ನ ಅವರು ಕಸ್ಕೊಂಡಿದ್ದಾರೆ?
ಅಡ್ವರ್ಟೈಸ್ಮೆಂಟ್ ನಿಮ್ ಸಾಧನೆ ಏನಂತ ಕೇಳ್ರಿ ಅದ್ರಾಗ.
ಸರ್ಕಾರ ಹಣ ದುರುಪಯೋಗ,
Seventy third seventy fourth amendment
ಸಭಾಧ್ಯಕ್ಷರೇ, ಸರ್ಕಾರಿ
ಅದು ಬಿಟ್ಬಿಟ್ಟು ಯಾಕೆ ಇದಕ್ಕೆ ಯಾಕೆ ಬಳಸ್ತೀರಿ ಅದನ್ನ
ಪಂಚಾಯತ್
ಹಣವನ್ನ ದುರುಪಯೋಗ
ಸುಮ್ಮನೆ?
ಹಾಕಿದ್ದು ಅದು ಕಸ್ಕೊಂಡಿದ್ದಾರೆ.
ಮಾಡಿದ್ದಾರೆ, ಇದ್ರ ಬಗ್ಗೆ ಉತ್ತರ ಕೊಡಿ.
ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಇದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಓದ್ಕೊಳ್ಳಿ.
ಸರ್ಕಾರಿ ಹಣವನ್ನ ದುರುಪಯೋಗ ಮಾಡಿದ್ರೆ ಉತ್ತರ ಕೊಡಿ, ಇದ್ರ ಬಗ್ಗೆ ಉತ್ತರ ಕೊಡಿ, ನಿಮ್ ಪಾರ್ಟಿ ದುಡ್ಡಿದೆ ಕೊಡಿ, ಇದ್ರಲ್ಲಿ ಯಾಕೆ ಕೊಟ್ಟಿದ್ದೀರಾ?
ಸಂವಿಧಾನದ ಬಗ್ಗೆ ಗೌರವ ತೋರಿಸಿ. ಯಾವ ಯಾವ ನಿಯಮ ಉಲ್ಲಂಘನೆ ಮಾಡಿದೀನಿ ಹೇಳ್ಬಿಡ್ಲಿ. ನಾನು ಅವ್ರು ಮಾಡಿರೋದಂತ ನಿಯಮಗಳು ಉಲ್ಲಂಘನೆ ಬಗ್ಗೆ ಹೇಳಿದೀನಿ.
ಇವರು ಸರ್ಕಾರಿ ಸರ್ಕಾರಿ ದುಡ್ಡಿದೆ ಕೊಡ್ಲಿ, ಸರ್ಕಾರಿ ದುಡ್ಡು ಯಾಕೆ ಕೊಟ್ಟಿದ್ದಾರೆ?
ನಾನು ಯಾವ ನಿಯಮ ಉಲ್ಲಂಘನೆ ಮಾಡಿದೀನಿ ಅಂತ ಹೇಳ್ಬಿಡ್ಲಿ.
ನೀವು ಪಾರ್ಟಿ ದುಡ್ಡಿದೆ ಕೊಡ್ತಾರೆ ಅಡ್ವರ್ಟೈಸ್ಮೆಂಟ್ ಮಾಡಿ.
ಸ್ಪಷ್ಟವಾಗಿ. Article two forty, article two fifty eight,
ಆಯ್ತಪ್ಪ,
ಏ ಎಲ್ಲ ಕಾನೂನು ಪರವಾಗಿ ಮಾಡೋದು, ಸಂವಿಧಾನ ಪರವಾಗಿ ಮಾಡೋದು, ಯಾರು ವಿರುದ್ಧವಾಗಿ ಮಾಡಲ್ಲ.
vote no. ದಯವಿಟ್ಟು ನನಗೆ ದಯವಿಟ್ಟು ಬರೆದು
ನೀವು ಸರ್ಕಾರಿ ದುಡ್ಡಲ್ಲಿ ಯಾಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರಿ?
ಆಯ್ತಪ್ಪ, ಯಾಕೆ ಬಾಬಾ ಸುಮ್ಮನೆ ಯಾಕೆ ಮಾತಾಡಿದ್ರೆ?
ಯಾಕೆ ಅಡ್ವರ್ಟೈಸ್ಮೆಂಟ್?
ಕೂತ್ಕೊಳ್ಳಮ್ಮ.
ನಾಳೆನೂ ಒಂದು ಬರುತ್ತೆ, ನಾಡಿದ್ದು ಒಂದು ಬರುತ್ತೆ.
ಏನ್ರಮ್ಮ, ಏನ್ ಎ ಬಿ ಸಿ ಗೊತ್ತಿಲ್ಲ, ಸುಮ್ಮನೆ ಮಾತಾಡಿದ್ರೆ ಕೂತ್ಕೊಳ್ಳಿ.
ಸಭಾಧ್ಯಕ್ಷ, ಯಾಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರಾ?
ಏ ಗೊತ್ತಿಲ್ಲ, ಪೇಪರ್ ಮಾತಾಡ ಆಯ್ತಾ ನಿಂತ್ಕೊಂಡು
ಅಧ್ಯಕ್ಷರೇ, ನಾಳೆನೂ ಹಾಕ್ತೀನಿ, ನಾಡಿದ್ದು ಹಾಕ್ತೀನಿ, ಡೆಲ್ಲಿ ಪೇಪರ್ನಲ್ಲೂ ಹಾಕ್ತೀನಿ. ಅದು ನನ್ನ ಹಕ್ಕು. ನಮ್ಮ ತೆರಿಗೆ ನಮ್ ಜನರಿಗೆ ಮೋಸ ಆಗ್ತಾ ಇದೆ. ಕನ್ನಡಿಗರಿಗೆ ಬೆವರು ಬೇಕು, ಅವರ ತೆರಿಗೆ ಬೇಕು, ಅವ್ರ ಸಾಮರ್ಥ್ಯ ಬೇಕು. ಆದ್ರೆ ಮಾಡಿದೆಲ್ಲ ನಾವು ಕೇಳ್ಕೊಂಡಿರ್ಬೇಕು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅವರು ಉತ್ತರ ಕೊಟ್ಟಿದ್ದಾರೆ, ನಾಳೆ ಕೂಡ ಹಾಕ್ತಾರೆ ಅಂತ ಹೇಳಿ.
I challenge you, ನೀವೆಲ್ಲ BJP ಅವರೆಲ್ಲ ನಲ್ವತ್ತು ಪರ್ಸೆಂಟ್ ನಿಮ್ದಿದೆ ಅಲ್ಲ, ರೆಸಲ್ಯೂಷನ್ ಪಾಸ್ ಮಾಡಿಸಿ ನೋಡಿ ಚೆನ್ನಾಗಿದೆ ಅಂತ ಮಾಡ್ಸಿ ಮಾಡ್ಸಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿಸಿ.
ಆಯ್ತು, ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೋ.
ಈಗ ಅಧ್ಯಕ್ಷರೇ, ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿದೀನಿ ಅಂತ ಹೇಳ್ಬಿಡ್ಲಿ.
You sit down.
ನಾನ್ ಹೇಳ್ದಂಗೆ ನಾನ್ ಹೇಳ್ದಂಗೆ ಅವ್ರು ಹೇಳ್ಬಿಡ್ಲಿ, then we will agree.
Kharge ಅವರೇ, ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ಸುಮ್ನೆ ಎದ್ ನಿಂತು ನೀತಿ ಆಯೋಗ, ಸೆಂಟ್ರಲ್ ಕಮಿಷನ್, ಫೈನಾನ್ಸ್ ಕಮಿಷನ್ ಅಂದ್ರೆ ಆಗೋದಿಲ್ಲ.
ಪ್ರಿಯಾಂಕ್ ಅವರೇ, ಒಂದ್ ನಿಮಿಷ. ಈಗ ಕಾನೂನು, ಏ ಒಂದ್ ನಿಮಿಷ ರಾಪ, ಈಗ ಒಂದ್ ನಿಮಿಷ ಕೇಳಿಸ್ಕೊಂಡಿದ್ದೇನೆ.
ರೇ ಅಲ್ಲ, ನಿಮ್ಮ ಕಾಯ್ದೆ ವಿರುದ್ಧ ನಾವು ಕೊಟ್ಟ
ಈಗ ಯಾವ ಕಾನೂನು ಉಲ್ಲಂಘನೆ ಅಲ್ಲ. It's question of propriety.
ನಾನು
ಆಳುವ ಪಕ್ಷ ಬೇರೆ, ಸರ್ಕಾರ ಬೇರೆ.
ಸಭಾಧ್ಯಕ್ಷರೇ, ದಯವಿಟ್ಟು ಅಡ್ವರ್ಟೈಸ್ಮೆಂಟ್ ಬಗ್ಗೆ
ಎಸ್
ಸರ್ಕಾರ
ಮಾತಾಡ.
ಗೌರ್ಮೆಂಟ್
ಸರ್ಕಾರ ಸರ್ಕಾರವಾಗಿ ವರ್ತಿಸಬೇಕು. ಆಳುವ ಪಕ್ಷ ಕೇವಲ ರಾಜಕೀಯ ಉದ್ದೇಶಕ್ಕೋಸ್ಕರ ಇಲಾಖೆ ಮುಖಾಂತರ ಜಾಹೀರಾತು ಕೊಡೋದಿದೆಯಾ?
ಸರ್ಕಾರ ಪರವಾಗೇ ಕೊಟ್ಟಿದೀವಿ ಸರ್. ಸರ್.
ಇದು ಅಕ್ಷಮ್ಯ ಅಪರಾಧ.
ಏನು ಇಲ್ಲ ಮಾನ್ಯ
ಆಯ್ತು,
ನಾಳೆನೂ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ, ಕೊಡ್ತಾ ಇರ್ತೀನಿ.
ಅಧ್ಯಕ್ಷ, ಯಾವ ಅಪರಾಧ ಇದು? ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯ ಇದು.
ಏನಿದು ಧೋರಣೆ? ಇದು ಏನಿದು ಧೋರಣೆ?
ಇದು ಕೇಂದ್ರ
ಇದು
ಆಯ್ತು, ಈಗ ಉತ್ತರ ಕೊಡು ಒಂದ್ ಸೆಕೆಂಡ್.
ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅಪರಾಧ ಇದು.
ಆಳುವ ಪಕ್ಷ ಬೇರೆ, ಸರ್ಕಾರ ಬೇರೆ.
ಕೇಂದ್ರ ಸರ್ಕಾರ ಅಕ್ಷಮ ಅಪರಾಧ.
ಓಕೆ, ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ,
ಶ್ಯಾಮ್ ಪ್ರಕಾಶ್ ಪಾಟೀಲ್.
ಸಾರ್ವಜನಿಕ ಹಣವನ್ನ ಇವರು ವೈಯಕ್ತಿಕ ಉಪಯೋಗ ಮಾಡ್ತಾ
ಅಧ್ಯಕ್ಷರೇ, ದುಡ್ಡು ಯಾರು ಹೋಗ್ತಾ ಇರೋದು ಅಧ್ಯಕ್ಷರೇ?
ಸನ್ಮಾನ್ಯ
ಇದ್ದಾರೆ.
ನಲ್ವತ್ ಪರ್ಸೆಂಟ್ ಯಾರು ಕೊಡ್ತಾ ಇರೋದು?
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಖರ್ಗೆ ಅವರೇ,
ರಾಜ್ಯ ಸರ್ಕಾರ ಕೊಡ್ತಾ ಇರೋದು. ನಿಮ್ಗೆ ಕನ್ನಡಿಗರ ಬಗ್ಗೆ
ಏ ನೋಡ್ರಿ,
ಆಮೇಲೆ ಕೊಡಕ್ಕೆ
ಕಾಳಜಿ ಇದ್ದಿದ್ರೆ you will
ಅದು
Kharge ಅವರೇ,
ಅಧಿಕಾರ ಇಲ್ಲ.
ನರೇಗಾ ಬಂದಾಗ NREGA ಬಂದಾಗ ಚರ್ಚೆ ಮಾಡೋಣ, NREGA ಬಂದಾಗ ಚರ್ಚೆ
also oppose this bill. ಕಾರ್ಮಿಕರ ಬಗ್ಗೆ ಕಾಳಜಿ ಇದ್ರೆ you will oppose this bill.
ಅರವಿಂದ್ ನಂದನ್
Panchayat ಬಗ್ಗೆ
ಮಾಡೋಣ.
ನಂದನ್
ಅರವತ್ತು ನಲ್ವತ್ತು ಯಾಕಾಯ್ತು, ತೊಂಬತ್ತು ಹತ್ತು ಯಾವಾಗಾಯ್ತು, ತೊಂಬತ್ತು ಪರ್ಸೆಂಟ್ ಲೀಕೇಜ್ ಯಾವಾಗಾಯ್ತು
ಕಾಳಜಿ ಇದ್ರೆ you will oppose this bill. ನೀವೆಲ್ಲ ಕೇಂದ್ರ ಸರ್ಕಾರ ಡೆಲ್ಲಿ ಗುಲಾಮರಾಗ್ಬಿಟ್ಟು ಇವತ್ತು ನಮ್ಗೆ ಹೇಳ್ತಾ ಇದಾರೆ ಇವರು.
ಸುರೇಶ್ ಕುಮಾರ್.
ಮಾತಾಡೋಣ.
ಓಕೆ, ಆಯ್ತು, ಉತ್ತರ ಆಯ್ತಾ?
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಯಾವ ಯಾವ ಕಾನೂನು ಉಲ್ಲಂಘನೆ ಮಾಡಿದೀರಿ ಅಂತ ಹೇಳಿ, ಯಾವ ಕಾನೂನು ಉಲ್ಲಂಘನೆ ಮಾಡಿದೀವಿ
ಉತ್ತರ ಮುಗೀತು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಮ್ ಕಡೆ ಹೊಳ್ ನೋಡ್ರಿ.
ಅಂತ ಹೇಳಿ. ಇವ್ರಿಗೆ ಹೊಟ್ಟೆವ್ರು ಏನಂದ್ರೆ ಅಡ್ವರ್ಟೈಸ್ಮೆಂಟ್ ಹೇಗಿದೆ, ಸತ್ಯಾಂಶ ಇದೆ, ಕೇಂದ್ರ ಸರ್ಕಾರದ ಕನ್ನಡಿಯಾಗಿದೆ, ಅದಕ್ಕೆ ಇವರಿಗೆ ಉತ್ತರ ಕೊಡಕ್ ಆಗ್ತಾ ಇಲ್ಲ.
ಈಗ ಕಾನೂನು ಅಧ್ಯಕ್ಷರೇ,
ಯಾವ ಕಾನೂನು ಉಲ್ಲಂಘನೆ ಮಾಡಿದೀವಿ?
This, this is the stand of the government.
ಅವ್ರ ಕಾನೂನು ಆದ್ಮೇಲೆ ಏನ್
It is the
It
A P C
stand
is not a
ಗೊತ್ತಿಲ್ಲ ಸುಮ್ಮನೆ.
of the government.
party stand, it is a stand of our government.
It is a clear stand of the government.
So we have every right to give an advertisement.
We are opposed to this bill.
They, they can't dictate
It is
okay, ಒಬ್ರು ಮಾತು
us what to do.
anti-farmer. It is anti-farmer, anti-panchayat,
ಓ ನೀವು
ಆಯ್ತು, ಈಗ ಕೂತ್ಕೊಳ್ಳಿ. ಈಗ
anti-constitution.
ಮತ್ತೆ ಮತ್ತೆ ಇದೇ, ಮತ್ತೆ ಮತ್ತೆ ಇದೇ ಮಾತಾಡ್ತಾ ಇದ್ದೀರಿ.
ಆಯ್ತು, ಕೂತ್ಕೊಳ್ಳಿ. ಈಗ ಈಗ ಒಂದ್ ಸೆಕೆಂಡ್ ಕೇಳಿ.
ರಾಜ್ಯಪಾಲರ ಅದೇ ಹೇಳ್ತಿದ್ರು, ಇವಾಗ ಜಾಹೀರಾತು ಏನ್ ಏನ್ ಮಾಡಕ್ ಹೋಗಿದ್ದಾರೆ?
ಧಿಕ್ಕಾರ, ಧಿಕ್ಕಾರ.
ಆಯ್ತು, ಈಗ ಏನ್ ಮಾಡ್ತೀಗ? ಏನ್ ಮಾಡ್ಲಿಕ್ಕೆ ಅಂತ ನಿಮ್ಗೆಲ್ಲ ಸುಮ್ಮನೆ ನೀವು ಮಾತಾಡಿ.
ಮಾನ BJP ಗೆ ಧಿಕ್ಕಾರ.
ಕೂಲಿ ಕಾರ್ಮಿಕರ ಸಂಘದಲ್ಲಿ BJP
ಧಿಕ್ಕಾರ.
ಧಿಕ್ಕಾರ. ಸರ್ಕಾರದ ಹಣ ತಮ್ಮ ಪಕ್ಷದ ಪ್ರಚಾರಕ್ಕಾಗಿ ಉಪಯೋಗ ಮಾಡಿದ್ರೆ ಎಲ್ಲರೂ ತೀವ್ರ ಖಂಡಿಸಬೇಕು.
BJP ಈಗ ಸರ್, ಈಗ ನೀವು ಏನಾಯ್ತು?
ಕೇಂದ್ರ ಸರ್ಕಾರಕ್ಕೆ ಅಧಿಕಾರ, ಕೇಂದ್ರ ಸರ್ಕಾರ ರಾಜ್ಯಪಾಲರಿಗೆ ಅಧಿಕಾರ.
ಅಲ್ಲ ಅಲ್ಲ, ಆಯ್ತು, ಕೂತ್ಕೊಳ್ಳಪ್ಪ ನೀವೆಲ್ಲ. ಒಬ್ಬ ಏನ್ ಮಾಡ್ತೀರಿ? ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಐದು ನಿಮಿಷ
ಓಕೆ, ಆಯ್ತು, ಒಂದ್ ಸೆಕೆಂಡ್,
ಪ್ರಿಯಾಂಕಾ ಖರ್ಗೆ ಅವರು ನಾನು ನಾಳೆ ಕೊಡ್ತೀನಿ, ನಾಡ್ ಕೊಡ್ತೀನಿ.
ಒಂದ್ ಸೆಕೆಂಡ್ ಇದ್ ಮಾಡಿ ಈಗ ನೀವು.
ಯಾವ ಕಾನೂನು ಸರ್? ಯಾವ ಕಾನೂನು ಸರ್?
Congress ಧಿಕ್ಕಾರ.
ಮಂತ್ರಿ ಅವ್ರು ಹೇಳ್ತಾರೆ ನಾನು ನಾಳೆ ಕೊಡ್ತೀನಿ, ನಾಡ್ ಕೊಡ್ತೀನಿ.
ಈಗ ಆಯ್ತು, ಕೂತ್ಕೊಳ್ಳಿಪ್ಪ.
ಯಾವ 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 ಕಾನೂನು ಅವು?
ಏನ್ ಸಾವ್ ಏನ್ ಮಾತಾಡ್ತೀರಿಗೆಲ್ಲ? ನೀವು ಮಾತಾಡ್ಲಿ.
ಯಾವ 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 ಕಾನೂನು?
ಬೋದೆ ಬೊಡ್ಚಪ್ಪ ಬೋತಂದು.
ಯಾವ ಕಾನೂನು? ಯಾವ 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 ಕಾನೂನು?
ಆಯ್ತು, ಕೂತ್ಕೊಳ್ಳಪ್ಪ,
ನಾಳೆ ಕೊಡ್ತೀನಿ, ನಾಡ್ ಕೊಡ್ತೀನಿ, ಇವತ್ತು ಕೊಡ್ತೀನಿ.
ಕೂತ್ಕೊಳ್ಳಿ. ಯಾಕೆ ಬೊಬ್ಬೆ ನೀವು ಸುಮ್ಮನೆ ಅಲ್ಲದೆ?
ನಮ್ಮ ಸೋಲಿನ ಹಸ್ತಿ ಅಲ್ವಾ?
ಕಾರ್ಮಿಕರ ವಿರುದ್ಧ
ಕಾಂಗ್ರೆಸ್ ಸರ್ಕಾರ ಸೋಲಿನ ಹಸ್ತಿ ಮಾಡ್ಬಿಟ್ಟಿರಿ.
ಕಾರ್ಮಿಕ
ಮಾನ ಕೊಡ್ತೀನಿ, ಆಡ್ ಕೊಡ್ತೀನಿ ಅಂದ್ರೆ ಪ್ರಾಬ್ಲಮ್ ಯಾವ?
ಈಗ ಸದನವನ್ನು ಹತ್ತು ನಿಮಿಷದ ಮುಂದೂಡಲಾಗಿದೆ.